Competitive Karnataka YouTube ಚಾನೆಲ್ಗೆ ಸ್ವಾಗತ. ಪ್ರಚಲಿತ ಘಟನೆಗಳು ಶೂನ್ಯ ಒಂದು ಪಾಯಿಂಟ್ ಶೂನ್ಯ ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು. ಭಾರತ ಮತ್ತು ಯುಎಇ ಡೆಸರ್ಟ್ ಸೈಕ್ಲೋನ್ ಎರಡು ಸಾವಿರ ಇಪ್ಪತ್ನಾಲ್ಕು ಮಿಲಿಟರಿ ವ್ಯಾಯಾಮವನ್ನು ನಡೆಸಲು ಸಜ್ಜಾಗಿವೆ. ಭಾರತವು ಯುಪಿಯ ವೃಂದಾವನದಲ್ಲಿ ತನ್ನ ಮೊದಲ ಬಾಲಕಿಯರ ಸೈನಿಕ ಶಾಲೆಯನ್ನು ಉದ್ಘಾಟಿಸಿದೆ. ಭಾರತದ ಡಿಸೆಂಬರ್ ಗೆಸ್ಟ್ ಸಂಗ್ರಹಣೆಗಳು ಹತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಏರಿಕೆಯಾಗಿ ಒಂದು ಪಾಯಿಂಟ್ ಅರವತ್ನಾಲ್ಕು ಟ್ರಿಲಿಯನ್ಗೆ ತಲುಪಿದೆ. ಕಪ್ಪು ಕುಳಿಗಳನ್ನು ತನಿಖೆ ಮಾಡಲು ಇಸ್ರೋ ಮೊದಲ ಎಕ್ಸ್ರೇ ಪೋಲಾರಿಮೀಟರ್ ಉಪಗ್ರಹವನ್ನು ಉಡಾವಣೆ ಮಾಡಿದೆ. ಡಾ. ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಅರವಿಂದ್ ಪನಗಾರಿಯಾ ನೇಮಕ. ಸರ್ಕಾರವು ತೆಹ್ರೀಕ್ ಹುರಿಯತ್ ಜಮ್ಮು ಕಾಶ್ಮೀರ ಟೆರ್ ಅನ್ನು ಕಾನೂನುಬಾಹಿರ ಚಟುವಟಿಕೆಗಳ ತಡೆಗಟ್ಟುವಿಕೆ ಕಾಯ್ದೆ ವ್ಯಾಪ ಒಂದು ಸಾವಿರ ಒಂಬೈನೂರ ಅರವತ್ತೇಳು ರ ಸೆಕ್ಷನ್ ಮೂರು ಒಂದು ಅಡಿಯಲ್ಲಿ ಐದು ವರ್ಷಗಳ ಕಾಲ ಕಾನೂನುಬಾಹಿರ ಸಂಘ ಎಂದು ಘೋಷಿಸಿದೆ. ಧನ್ಯವಾದಗಳು. ಘಟನೆಗಳು ದಿನಾಂಕ ಎರಡು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು. ಇತ್ತೀಚೆಗೆ ಜಾರ್ಖಂಡ್ ಸರ್ಕಾರವು ದಲಿತರು ಮತ್ತು ಬುಡಕಟ್ಟು ಜನಾಂಗದವರಿಗೆ ವೃದ್ಧಾಪ್ಯ ಪಿಂಚಣಿಯ ವಯಸ್ಸಿನ ಮಿತಿಯನ್ನು ಐವತ್ತು ವರ್ಷಕ್ಕೆ ಹೆಚ್ಚಿಸಿದೆ. ಅರ್ಜೆಂಟೀನಾ ಅಧ್ಯಕ್ಷರು ಬ್ರಿಕ್ಸ್ ಸದಸ್ಯತ್ವವನ್ನು ತಿರಸ್ಕರಿಸಿದ್ದಾರೆ. ಫ್ರಾಂಕೋಯಿಸ್ ಮಾಯೆಜ್ ಒಂದು ನೂರು ಬಿಲಿಯನ್ ನಿವ್ವಳ ಮೌಲ್ಯವನ್ನು ಹೊಂದಿರುವ ಮೊದಲ ಮಹಿಳೆಯಾಗಿದ್ದಾರೆ. ಉಪಾಧ್ಯಕ್ಷ ಜಗದೀಪ್ ಧಂಕರ್ ಅವರನ್ನು ಪಾಂಡಿಚೇರಿ ವಿಶ್ವವಿದ್ಯಾಲಯದ ಪದನಿಮಿತ್ತ ಕುಲಪತಿಯಾಗಿ ನೇಮಿಸಲಾಗಿದೆ. ಚೀನಾವು ಮೆಂಗ್ಜಿಯಾಂಗ್ ಎಂಬ ಹೆಸರಿನ ಅತ್ಯಾಧುನಿಕ ಸಾಗರ ಕೊರೆಯುವ ಹಡಗನ್ನು ಅನಾವರಣಗೊಳಿಸಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಮುಂದಿನ ಐದು ವರ್ಷಗಳಲ್ಲಿ ಐವತ್ತು ಉಪಗ್ರಹಗಳನ್ನು ಉಡಾವಣೆ ಮಾಡಲಿದೆ. ಪ್ರತಿ ವರ್ಷ ಜನವರಿ ಒಂದರಂದು ಡಿಆರ್ಡಿಒ ಸಂಸ್ಥಾಪನಾ ದಿನವನ್ನು ಪ್ರತಿವರ್ಷ ಆಚರಿಸಲಾಗುತ್ತದೆ. ಪಂಡಿತ್ ಮೋತಿರಾಮ್ ಪಂಡಿತ್ ಮಣಿರಾಮ್ ಸಂಗೀತೋತ್ಸವದ ಐವತ್ತು ವರ್ಷಗಳ ನೆನಪಿಗಾಗಿ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಲಾಗಿದೆ. ದಿವ್ಯ ಕಲಾ ಮೇಳವನ್ನು ಸೂರತ್ನಲ್ಲಿ ಆಯೋಜಿಸಲಾಗುತ್ತಿದೆ. ಪ್ರಚಲಿತ ಘಟನೆಗಳು ದಿನಾಂಕ ಜನವರಿ ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು. ಭಾರತ ಸರ್ಕಾರ ಗೋಲ್ಡಿ ಬ್ರಾರಿಯನ್ನು ಭಯೋತ್ಪಾದಕ ಎಂದು ಘೋಷಿಸಿದೆ. ಐಹನ ಮೊದಲ ಆವೃತ್ತಿ ಹಾಕಿ ಐದರ ವಿಶ್ವಕಪ್ ಮಸ್ಕತ್ನಲ್ಲಿ ನಡೆಯಲಿದೆ. ಇತ್ತೀಚೆಗೆ ಡೇವಿಡ್ ವಾರ್ನರ್ ಟೆಸ್ಟ್ ಮತ್ತು ಏಕದಿನ ಕ್ರಿಕೆಟ್ಗೆ ನಿವೃತ್ತಿ ಘೋಷಿಸಿದ್ದಾರೆ. ಇತ್ತೀಚೆಗೆ ಫೆಲಿಕ್ಸ್ ಚಿಸೆಕೆಡಿ ಅವರು ಕಾಂಗೋ ಗಣರಾಜ್ಯದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇತ್ತೀಚೆಗೆ ಸಾಗರ್ ಪರಿಕ್ರಮವನ್ನು ಚೆನ್ನೈ ಬಂದರಿನಿಂದ ಆರಂಭಿಸಲಾಗಿದೆ. ಇಂಟರ್ ಆಪರೇಬಲ್ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಅನುಷ್ಠಾನದಲ್ಲಿ ಉತ್ತರ ಪ್ರದೇಶ ಮೊದಲ ಸ್ಥಾನದಲ್ಲಿದೆ. ಪಂಜಾಬ್ ನ್ಯಾವಿಗೇಷನ್ ಸಿಸ್ಟಂನಲ್ಲಿ ಅಪಘಾತ ಪೀಡಿತ ಪ್ರದೇಶಗಳನ್ನು ನಕ್ಷೆ ಮಾಡಿದ ಮೊದಲ ರಾಜ್ಯವಾಗಿದೆ. ಇತ್ತೀಚೆಗೆ ಇಸ್ರೋ ಸ್ಪೋಸರ್ ಅನ್ನು ಪ್ರಾರಂಭಿಸಿದೆ.
ಪ್ರಚಲಿತ ಘಟನೆಗಳು ಜನವರಿ ನಾಲ್ಕು ಎರಡು ಸಾವಿರ ಇಪ್ಪತ್ನಾಲ್ಕು. ಪ್ರತಿ ವರ್ಷ ಜನವರಿ ಎರಡು ರಂದು ವಿಶ್ವ ಅಂತರ್ಮುಖಿ ದಿನವನ್ನು ಆಚರಿಸಲಾಗುತ್ತದೆ. ಇತ್ತೀಚೆಗೆ ಹಿಮಾಚಲ ಪ್ರದೇಶದಿಂದ ರಾಜೀವ್ ಗಾಂಧಿ ಸ್ವಯಂ ಉದ್ಯೋಗ ಪ್ರಾರಂಭ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ. ಹಟ್ಟಿ ಸಮುದಾಯಕ್ಕೆ ಸ್ಥಾನಮಾನ ನೀಡಲಾಗಿದೆ. ದಕ್ಷಿಣ ಆಫ್ರಿಕಾ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಇಸ್ರೇಲ್ ವಿರುದ್ಧ ನರಮೇಧ ಪ್ರಕರಣ ದಾಖಲಿಸಿದೆ. ಇತ್ತೀಚೆಗೆ ಶ್ರೀಲಂಕಾ ತನ್ನ ವಿಶೇಷ ಆರ್ಥಿಕ ವಲಯದಲ್ಲಿ ಚೀನಾದ ಹಡಗುಗಳನ್ನು ನಿಷೇಧಿಸಿದೆ. ಆಯೋಡ ಎರಡು ಸಾವಿರ ಇಪ್ಪತ್ನಾಲ್ಕನೇ ವರ್ಷವನ್ನು ಮಾನವ ಸಂಪನ್ಮೂಲ ಅಭಿವೃದ್ಧಿ ಮತ್ತು ಶಿಸ್ತು ವರ್ಷವೆಂದು ಘೋಷಿಸಿದೆ. ಇತ್ತೀಚೆಗೆ ಐದು ದೇಶಗಳು ಬ್ರಿಕ್ಸ್ ಸಂಸ್ಥೆಗೆ ಸೇರ್ಪಡೆಗೊಂಡಿವೆ. ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನವನ್ನು ಜನವರಿ ಮೂರು ರಂದು ಆಚರಿಸಲಾಯಿತು. ಪ್ರಚಲಿತ ಘಟನೆಗಳು ಜನವರಿ ಐದು ಎರಡು ಸಾವಿರ ಇಪ್ಪತ್ನಾಲ್ಕು. ನಾಡಿಯಾ ಕ್ಯಾಲ್ವಿನೋ ಇತ್ತೀಚೆಗೆ ಯುರೋಪಿಯನ್ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ ಅಧ್ಯಕ್ಷರಾಗಿದ್ದಾರೆ. ಇತ್ತೀಚೆಗೆ ಪ್ರೊ ಪಿ ಆರ್ ಕಾಂಬೋಜ್ ಅವರು ಎಂಎಸ್ ಸ್ವಾಮಿನಾಥನ್ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತ ವೇದ್ ಪ್ರಕಾಶ್ ನಂದಾ ಇತ್ತೀಚೆಗೆ ನಿಧನರಾಗಿದ್ದಾರೆ. ಭಾರತ ತನ್ನ ಉಪಗ್ರಹ ಗಸ್ಯಾಟ್ ಇಪ್ಪತ್ತು ಅನ್ನು ಉಡಾವಣೆ ಮಾಡಲು ಸ್ಪೇಸ್ಎಕ್ಸ್ನ ರಾಕೆಟ್ ಅನ್ನು ಮೊದಲ ಬಾರಿಗೆ ಬಳಸುತ್ತಿದೆ. ಗ್ರೀನ್ ಕವರ್ ಇಂಡೆಕ್ಸ್ಗಾಗಿ ಎನ್ಎಚ್ಎಐ ಇತ್ತೀಚೆಗೆ ನ್ಯಾಷನಲ್ ರಿಮೋಟ್ ಸೆನ್ಸಿಂಗ್ ಸೆಂಟರ್ನೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಲಕ್ಷದ್ವೀಪ ದ್ವೀಪಗಳ ಜಲಾಂತರ್ಗಾಮಿ ಆಪ್ಟಿಕಲ್ ಫೈಬರ್ ಸಂಪರ್ಕವನ್ನು ಪ್ರಧಾನಮಂತ್ರಿಯವರು ಪ್ರಾರಂಭಿಸಿದರು. ಪ್ರಚಲಿತ ಘಟನೆಗಳು ಜನವರಿ ಆರು ಎರಡು ಸಾವಿರ ಇಪ್ಪತ್ನಾಲ್ಕು. ಇತ್ತೀಚೆಗೆ ಸ್ಮಾರ್ಟ್ ಎರಡು ಪಾಯಿಂಟ್ ಶೂನ್ಯ ಆಯುರ್ವೇದ ಬೋಧನಾ ವೃತ್ತಿಪರರಿಗಾಗಿ ಪ್ರಾರಂಭಿಸಲಾಗಿದೆ. ಇಂಡಿಯಾ ರೇಟಿಂಗ್ಸ್ ಪ್ರಕಾರ ಪ್ರಸಕ್ತ ಹಣಕಾಸು ವರ್ಷದಲ್ಲಿ ದೇಶದ ಬೆಳವಣಿಗೆ ದರವು ಆರು ಪಾಯಿಂಟ್ ಏಳು ಪರ್ಸೆಂಟ್ ಆಗಿರುತ್ತದೆ. ಇತ್ತೀಚೆಗೆ ಯುರೋಪಿಯನ್ ಯೂನಿಯನ್ ವಿಶ್ವದ ಅತಿದೊಡ್ಡ ವಜ್ರ ಗಣಿಗಾರಿಕೆ ಕಂಪನಿ ಅಲ್ರೋಸಾವನ್ನು ನಿಷೇಧಿಸಿದೆ. ಮೆಗಾ ನಾರ್ತ್ ಇಂಡಿಯಾ ಸ್ಟಾರ್ಟ್ಅಪ್ ಎಕ್ಸ್ಪೋವನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಯೋಜಿಸಲಾಗುತ್ತಿದೆ. ದೇಶದ ಮೊದಲ ಮಲ್ಟಿ ಸ್ಪೋರ್ಟ್ಸ್ ಗೇಮ್ಸ್ ಅನ್ನು ದಿಯುನಲ್ಲಿ ಆಯೋಜಿಸಲಾಗಿದೆ. ನೈಟೋ ತನ್ನ ಮಿತ್ರರಾಷ್ಟ್ರಗಳಿಗೆ ಒಂದು ಸಾವಿರ ಪೇಟ್ರಿಯಾಟ್ ವಾಯು ರಕ್ಷಣಾ ಕ್ಷಿಪಣಿ ವ್ಯವಸ್ಥೆಗಳನ್ನು ಖರೀದಿಸಲು ಸಹಾಯ ಮಾಡುತ್ತದೆ. ರಾಷ್ಟ್ರೀಯ ಪಕ್ಷಿ ದಿನ ಪ್ರತಿ ವರ್ಷ ಜನವರಿ ಐದಕ್ಕೆ ಆಚರಿಸುವರು. ಗಾಜಾ ಮೇಲಿನ ಇಸ್ರೇಲ್ ದಾಳಿಯಲ್ಲಿ ಅಮೆರಿಕದ ಪಾತ್ರವನ್ನು ವಿರೋಧಿಸಿ ಸಂದೀಪ್ ಪಾಂಡೆ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿಯನ್ನು ಹಿಂದಿರುಗಿಸುವುದಾಗಿ ಘೋಷಿಸಿದ್ದಾರೆ. ಪ್ರಚಲಿತ ಘಟನೆಗಳು ಏಳು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು. ಕೇಂದ್ರ ಶಿಕ್ಷಣ ಸಚಿವಾಲಯವು ಪ್ರೇರಣಾ ಕಾರ್ಯಕ್ರಮ ಆರಂಭಿಸಿದೆ. ಇತ್ತೀಚೆಗೆ ಭಾರತ ಮತ್ತು ನೇಪಾಳ ನಾಲ್ಕು ಕ್ಷೇತ್ರಗಳಲ್ಲಿ ತಿಳಿವಳಿಕೆ ಒಪ್ಪಂದಗಳಿಗೆ ಸಹಿ ಹಾಕಿವೆ. ಇತ್ತೀಚೆಗೆ ಚರ್ಚಿಸಲಾದ ಹಾಜಿ ಮಲಾಂಗ್ ದರ್ಗಾ ಮಹಾರಾಷ್ಟ್ರದಲ್ಲಿದೆ. ಇತ್ತೀಚೆಗೆ ಪೃಥ್ವಿ ಯೋಜನೆ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಪಡೆದಿದೆ. ಇಸ್ರೋ ಮತ್ತು ಮಾರಿಷಸ್ ನಡುವಿನ ಒಪ್ಪಂದಕ್ಕೆ ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ. ಆತ್ಮನಿರ್ಭರ್ ಭಾರತ್ ಉತ್ಸವ ಎರಡು ಸಾವಿರ ಇಪ್ಪತ್ನಾಲ್ಕು ಅನ್ನು ನವದೆಹಲಿಯಲ್ಲಿ ಆಯೋಜಿಸಲಾಗಿದೆ.
ಪ್ರಚಲಿತ ಘಟನೆಗಳು ಎಂಟು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು. ಇತ್ತೀಚೆಗೆ ವಿಶ್ವ ಆರ್ಥಿಕ ಪರಿಸ್ಥಿತಿ ಮತ್ತು ಭವಿಷ್ಯ ವರದಿಯನ್ನು ವಿಶ್ವಸಂಸ್ಥೆ ಬಿಡುಗಡೆ ಮಾಡಿದೆ. ಎರಡು ಸಾವಿರ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಆರ್ಥಿಕ ವರ್ಷದಲ್ಲಿ ಭಾರತದ ಆರ್ಥಿಕ ಬೆಳವಣಿಗೆ ದರವು ಏಳು ಪಾಯಿಂಟ್ ಮೂರು ಪರ್ಸೆಂಟ್ ಎಂದು ಅಂದಾಜಿಸಲಾಗಿದೆ. ಇತ್ತೀಚೆಗೆ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಅವರನ್ನು ನಾಲ್ಸಾನ ಕಾರ್ಯಕಾರಿ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿದೆ. ಬುರ್ಹಾನ್ಪುರ ಜಿಲ್ಲೆಗೆ ಒಂದು ಜಿಲ್ಲೆ ಒಂದು ಉತ್ಪನ್ನ ಬಾಳೆಹಣ್ಣು ಸಂಸ್ಕರಣೆಗಾಗಿ ಪ್ರಶಸ್ತಿ. ಭಾರತ ಸರ್ಕಾರ ಇಂದೋರ್, ಭೋಪಾಲ್, ಉದಯಪುರಕ್ಕೆ ವೆಟ್ಲ್ಯಾಂಡ್ ಸಿಟಿ ಮಾನ್ಯತೆಗಾಗಿ ಅರ್ಜಿಗಳನ್ನು ಸಲ್ಲಿಸಿದೆ. ವಿಶ್ವ ಸಮರ ಏಕಾಂಗಿ ದಿನವನ್ನು ಪ್ರತಿ ವರ್ಷ ಜನವರಿ ಆರರಂದು ಆಚರಿಸಲಾಗುತ್ತದೆ. ಪ್ರಚಲಿತ ಘಟನೆಗಳು ಒಂಬತ್ತು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು. ಜೈಪುರದಲ್ಲಿ ಅಖಿಲ ಭಾರತ ಪೊಲೀಸ್ ಮಹಾನಿರ್ದೇಶಕರು ಇನ್ಸ್ಪೆಕ್ಟರ್ ಜನರಲ್ ಸಮ್ಮೇಳನವನ್ನು ಆಯೋಜಿಸಲಾಗಿತ್ತು. ಭಾರತ ಮತ್ತು ಸೌದಿ ಅರೇಬಿಯಾ ದ್ವಿಪಕ್ಷೀಯ ಹಜ್ ಒಪ್ಪಂದಕ್ಕೆ ಸಹಿ ಹಾಕಿವೆ. ಬ್ಲೂಮ್ಬರ್ಗ್ ಬಿಲಿಯನೇರ್ಸ್ ಇಂಡೆಕ್ಸ್ನಲ್ಲಿ ಎಲೋನ್ ಮಸ್ಕ್ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದಾರೆ. ಇಂಡಿಯಾ ಪಾರ್ಕ್ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಸ್ಥಾಪಿಸಲಾಗುವುದು. ಇಂದ್ರಮಣಿ ಪಾಂಡೆ ಅವರು ಇತ್ತೀಚೆಗೆ ಬಿಮ್ಸ್ಟೆಕ್ನ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನು ವಹಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಕ್ಯಾಲಿಫೋರ್ನಿಯಾದಲ್ಲಿ ಗೋಲ್ಡನ್ ಗ್ಲೋಬ್ ಪ್ರಶಸ್ತಿಗಳನ್ನು ವಿತರಿಸಲಾಯಿತು. ಇತ್ತೀಚೆಗೆ ISRO polymer electrolyte membrane fuel cell ಆಧಾರಿತ ಪವರ್ ಸಿಸ್ಟಮ್ ಅನ್ನು ಯಶಸ್ವಿಯಾಗಿ ಪರೀಕ್ಷಿಸಿದೆ. ಪ್ರಚಲಿತ ಘಟನೆಗಳು ಹತ್ತು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು. ಇತ್ತೀಚೆಗೆ ಅಮಿತ್ ಶಾ ಇ ಸಮೃದ್ಧಿ ಪೋರ್ಟಲ್ ಆರಂಭಿಸಿದ್ದಾರೆ. ಭಾರತೀಯ ನೌಕಾಪಡೆಯು ಮಹಿಳೆಯ ಅಪಹರಣ ವಿಫಲಗೊಳಿಸಿದೆ. ಲೀಲಾ ನಾರ್ಫೋಕ್ ಹಡಗು ನಿಮ್ಮ ಸೇನೆಯನ್ನು ತಿಳಿದುಕೊಳ್ಳಿ ಕಾರ್ಯಕ್ರಮವನ್ನು ಲಕ್ನೋದಲ್ಲಿ ಆಯೋಜಿಸಲಾಗಿತ್ತು. ಇತ್ತೀಚೆಗೆ ಬಿಡುಗಡೆಯಾದ ಪುಸ್ತಕ ಕೋಪ ನಿರ್ವಹಣೆ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ತೊಂದರೆಗೊಳಗಾದ ರಾಜತಾಂತ್ರಿಕ ಸಂಬಂಧಗಳು ಅಜಯ್ ಬಿಸಾರಿಯಾ ಬರೆದಿದ್ದಾರೆ. ಇತ್ತೀಚೆಗೆ Why India Matters Jaishankar Prasad ಬರೆದಿರುವ ಕೃತಿ ಬಿಡುಗಡೆಯಾಗಿದೆ. ಪ್ರಚಲಿತ ಘಟನೆಗಳು ಹನ್ನೊಂದು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು. ಪಶ್ಚಿಮ ಬಂಗಾಳವು ಯೋಗಶ್ರೀ ಸ್ಕಸ್ಟ್ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತ ತರಬೇತಿ ನೀಡುವ ಯೋಜನೆ ಟ್ರೆಡ್ಯೂ ಮತ್ತು ಹೈದರಾಬಾದ್ ಮೂಲದ ಸಂಸ್ಥೆಯು ಉಗ್ರಂ ಭಾರತೀಯ ಸೇನೆಗೆ ಉಗ್ರವಾದ ಸ್ಥಳೀಯ ಆಕ್ರಮಣಕಾರಿ ರೈಫಲ್. ಚಂದುಬಿ ಉತ್ಸವ ಐದು ದಿನಗಳ ಸಂಭ್ರಮ ಪ್ರತಿ ಹೊಸ ವರ್ಷದ ಅಸ್ಸಾಂನ ರಮಣೀಯ ಚಂದುಬಿ ಸರೋವರದ ಉದ್ದಕ್ಕೂ ತೆರೆದುಕೊಳ್ಳುತ್ತದೆ. ಜನವರಿ ಒಂಬತ್ತರಂದು ಕೋಲ್ಕತ್ತಾದಲ್ಲಿ ನಿಧನರಾದ ಹಿಂದೂಸ್ತಾನಿ ಶಾಸ್ತ್ರೀಯ ಮಾಂತ್ರಿಕ ಉಸ್ತಾದ್ ರಶೀದ್ ಖಾನ್ ಅವರ ನಷ್ಟಕ್ಕೆ ಜಗತ್ತು ಸಂತಾಪ ಸೂಚಿಸಿದೆ. ಹಿಂದಿ ಭಾಷೆಯ ಜಾಗತಿಕ ಬಳಕೆಯನ್ನು ಉತ್ತೇಜಿಸಲು ಜನವರಿ ಹತ್ತು ರಂದು ವಿಶ್ವ ಹಿಂದಿ ದಿನವನ್ನು ಆಚರಿಸಲಾಗುತ್ತಿದೆ. ಗಾಂಧಿನಗರದಲ್ಲಿ ಹತ್ತನೇ ವೈಬ್ರೆಂಟ್ ಗುಜರಾತ್ ಗ್ಲೋಬಲ್ ಶೃಂಗಸಭೆಯನ್ನು ಪಿಎಂ ಮೋದಿ ಪ್ರಾರಂಭಿಸಿದರು, ಜಾಗತಿಕ ಸಹಯೋಗವನ್ನು ಉತ್ತೇಜಿಸಿದರು. ಪ್ರಚಲಿತ ಘಟನೆಗಳು ಹನ್ನೆರಡು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು. ರಕ್ಷಣೆ ಭದ್ರತೆ ಕುರಿತು ಚರ್ಚಿಸಲು ರಾಜನಾಥ್ ಸಿಂಗ್ ಯುಕೆ ಭೇಟಿ. ಭಾರತ ಯುಎಇ ದ್ವಿಪಕ್ಷೀಯ ವ್ಯಾಪಾರವನ್ನು ಎಸ್ ಒಂದು ನೂರು ಡಾಲರ್ಸ್ ಬಿಲಿಯನ್ಗೆ ವಿಸ್ತರಿಸಿದೆ. ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಯುನೆಸ್ಕೋದ ವಿಶ್ವ ಪರಂಪರೆಯ ಸಮಿತಿಯನ್ನು ಭಾರತವು ಮುನ್ನಡೆಸುತ್ತದೆ ಮತ್ತು ಆಯೋಜಿಸುತ್ತದೆ. ದ್ವಿಪಕ್ಷೀಯ ಅಂತಾರಾಷ್ಟ್ರೀಯ ಕೆಡೆಟ್ ವಿನಿಮಯ ಕಾರ್ಯಕ್ರಮವು ಭಾರತ ಯುಕೆ ಸಹಿ ಮಾಡಿದೆ.
ಜಾಗತಿಕ ನಿರುದ್ಯೋಗವು ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಐದು ಪಾಯಿಂಟ್ ಎರಡು ಪರ್ಸೆಂಟ್ ತಲುಪಿದೆ. ಭಾರತೀಯ ನೌಕಾಪಡೆಯ ಎಂಟು ಐ ವಿಮಾನವು ಗುವಾಮ್ ನಲ್ಲಿ ಸಮುದ್ರ ಡ್ರ್ಯಾಗನ್ ವ್ಯವಕಲನ ಇಪ್ಪತ್ನಾಲ್ಕು ವ್ಯಾಯಾಮವನ್ನು ಮಾಡಲಿವೆ. ಸಮೀರ್ ಕುಮಾರ್ ಸಿನ್ಹಾ ಐಎಎಸ್ ರಕ್ಷಣಾ ಸಚಿವಾಲಯದಲ್ಲಿ ಡಿಜಿ ಸ್ವಾಧೀನ ಆಗಿ ನೇಮಕಗೊಂಡಿದ್ದಾರೆ. ಸೆಂಥಿಲ್ ಪಾಂಡಿಯನ್ ಸಿ ಅವರನ್ನು ವಿಶ್ವ ವ್ಯಾಪಾರ ಸಂಸ್ಥೆಗೆ ಉಚ ಭಾರತದ ರಾಯಭಾರಿಯಾಗಿ ನೇಮಿಸಲಾಗಿದೆ. ಪ್ರಚಲಿತ ಘಟನೆಗಳು ಹದಿಮೂರು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಶಾಂಘೈನಂದಬ ಗುಜರಾತ್ನ ಮೂಲಸೌಕರ್ಯ ಅಭಿವೃದ್ಧಿಗಾಗಿ ಐನೂರ ಡಾಲರ್ಸ್ ಮಿಲಿಯನ್ ಸಾಲವನ್ನು ನೀಡಿದೆ. ಡಿಆರ್ಡಿಒ ಆಕಾಶ್ ಕ್ಷಿಪಣಿ ಹಾರಾಟ ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಾಧಿಸಿದೆ. ಭಾರತೀಯ ಮತ್ತು ಜಪಾನಿ ಕೋಸ್ಟ್ ಗಾರ್ಡ್ಗಳ ನಡುವೆ ಜಂಟಿ ವ್ಯಾಯಾಮ ಸಹಯೋಗ್ ಕೈಜಿನ್. ಭಾರತದ ಬಾಹ್ಯ ಎಫ್ಡಿಐ ಡಿಸೆಂಬರ್ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಎರಡು ಡಾಲರ್ಸ್ ಇಪ್ಪತ್ತೈದು ಸೆಂಟ್ಸ್ ಶತಕೋಟಿಗೆ ಕುಸಿದಿದೆ. ಆರ್ಬಿಐ ಡೇಟಾ. ಭಾರತದ ಚಿಲ್ಲರೆ ಹಣದುಬ್ಬರವು ಡಿಸೆಂಬರ್ನಲ್ಲಿ ಐದು ಪಾಯಿಂಟ್ ಅರವತ್ತೊಂಬತ್ತು ಪರ್ಸೆಂಟ್ನಲ್ಲಿ ನಾಲ್ಕು ತಿಂಗಳ ಗರಿಷ್ಠ ಮಟ್ಟವನ್ನು ತಲುಪಿದೆ. ಆರ್ಬಿಐ ಉಲ್ಲಂಘನೆಗಾಗಿ ಈ ಮೂರು ಬ್ಯಾಂಕ್ಗಳಿಗೆ ದಂಡ. ಧನಲಕ್ಷ್ಮಿ, ಪಂಜಾಬ್ ಸಿಂಧ್, ಎಸ್ಎಫ್ ಸ್ಪೇ ಹಸಿರು ರೂಪಾಯಿ ಅವಧಿಯ ಠೇವಣಿ ಸ್ಕರ್ಟ್ ಅನ್ನು ಪ್ರಾರಂಭಿಸಿದೆ. ಆರ್ಬಿಐ ಉಲ್ಲಂಘನೆಗಾಗಿ ಈ ಮೂರು ಬ್ಯಾಂಕ್ಗಳಿಗೆ ದಂಡ. ಧನಲಕ್ಷ್ಮಿ, ಪಂಜಾಬ್ ಸಿಂಧ್, ಎಸ್ಎಫ್ ಸ್ಪೇ ಹಸಿರು ರೂಪಾಯಿ ಅವಧಿಯ ಠೇವಣಿ ಸ್ಕರ್ಟ್ ಅನ್ನು ಪ್ರಾರಂಭಿಸಿದೆ. ಪ್ರಚಲಿತ ಘಟನೆಗಳು ಹದಿನಾಲ್ಕು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಡಿಆರ್ಡಿಒ ಉಗ್ರಾಮ್ ಸಶಸ್ತ್ರ ಪಡೆಗಳಿಗೆ ಸ್ಥಳೀಯ ರೈಫಲ್ ಮಿಲನ್ ಎರಡು ಸಾವಿರ ಇಪ್ಪತ್ನಾಲ್ಕು ವಿಶಾಖಪಟ್ಟಣದಲ್ಲಿ ನೌಕಾ ಸಮರಾಭ್ಯಾಸ. ಭಾರತ ಮತ್ತು ಜಪಾನ್ ಕೋಸ್ಟ್ ಗಾರ್ಡ್ ಚೆನ್ನೈನಲ್ಲಿ ಜಂಟಿ ಸಮರಾಭ್ಯಾಸ ನಡೆಸುತ್ತಿದೆ. ಡಿಆರ್ಡಿಒ ಹೊಸ ತಲೆಮಾರಿನ ಆಕಾಶ್ ಕ್ಷಿಪಣಿಯ ಹಾರಾಟ ಪರೀಕ್ಷೆಯನ್ನು ಯಶಸ್ವಿಯಾಗಿ ನಡೆಸಿದೆ. ಭಾರತೀಯ ಸೇನೆ ಎರಡು ಸಾವಿರ ಇಪ್ಪತ್ನಾಲ್ಕು ಅನ್ನು ತಂತ್ರಜ್ಞಾನ ಹೀರಿಕೊಳ್ಳುವ ವರ್ಷ ಎಂದು ಘೋಷಣೆ. ಹು ಆಯುರ್ವೇದ, ಸಿದ್ಧ ಮತ್ತು ಯುನಾನಿ ವ್ಯವಸ್ಥೆಗಳಿಗೆ ಔಷಧ ಸಂಕೇತಗಳನ್ನು ಪ್ರಾರಂಭಿಸಿತು. ಉಕ್ರೇನ್ ಬ್ರಿಟನ್ ನಡುವೆ ಭದ್ರತಾ ಒಪ್ಪಂದಕ್ಕೆ ಸಹಿ. ಎರಡು ಸಾವಿರ ಇಪ್ಪತ್ನಾಲ್ಕು ಹೆನ್ಲಿ ಪಾಸ್ಪೋರ್ಟ್ ಸೂಚ್ಯಂಕ ಭಾರತ ಎಂಬತ್ತನೇ ಸ್ಥಾನ. ಪ್ರಚಲಿತ ಘಟನೆಗಳು ಹದಿನೈದು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಮಾರ್ಚ್ ಹದಿನೈದರೊಳಗೆ ಭಾರತದ ಸೈನ್ಯವನ್ನು ಹಿಂತೆಗೆದುಕೊಳ್ಳುವಂತೆ ಮಾಲ್ಡೀವ್ಸ್ ವಿನಂತಿಸುತ್ತದೆ. ಹಿಮಾಲಯನ್ ವುಲ್ಫ್ ಅನ್ನು ದುರ್ಬಲ ಯೋಖನ್ ಕೆಂಪು ಪಟ್ಟಿಯಲ್ಲಿ ಭೀಷ್ಮ್ ಇಪ್ಪತ್ತೈದು bollard pull tug Make in India ವಿಜಯೋತ್ಸವ ವೆಕೋಲಿಯ ಸಿಎಂಡಿ ಮನೋಜ್ ಕುಮಾರ್ ಅವರಿಗೆ ಎಮ್ಮ ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ರೋಹಿತ್ ಶರ್ಮಾ ನೂರ ಐವತ್ತು ಇಪ್ಪತ್ತು ಆಯ್ ಪ್ರದರ್ಶನಗಳು ಮತ್ತು ಒಂದು ನೂರು ಗೆಲುವುಗಳೊಂದಿಗೆ ಮೊದಲ ಪುರುಷರ ಆಟಗಾರ. ಖ್ಯಾತ ಶಾಸ್ತ್ರೀಯ ಗಾಯಕಿ ಡಾ. ಪ್ರಭಾ ಅತ್ರೆ ಅವರ ನಿಧನ. ಕೇರಳದ ಆಪರೇಷನ್ ಅಮೃತ್ ಆಂಟಿಮೈಕ್ರೋಬಿಯಲ್ ಪ್ರತಿರೋಧವನ್ನು ಎದುರಿಸುವ ಗುರಿಯನ್ನು ಹೊಂದಿದೆ. ಉರ್ದು ಕವಿ ಮುನವ್ವರ್ ರಾಣಾ ಅವರ ನಿಧನ. ಸಶಸ್ತ್ರ ಪಡೆಗಳ ಯೋಧರ ದಿನ. ಪ್ರಚಲಿತ ಘಟನೆಗಳು ಹದಿನಾರು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ಮಕರ ಸಂಕ್ರಾಂತಿ ದೆಹಲಿಯಲ್ಲಿ ಆಯೋಜಿಸಲಾಗಿತ್ತು. ಹಿರಿಯ ಒಲಿಂಪಿಯನ್ ಮತ್ತು ಮಾಜಿ ಹಾಕಿ ಆಟಗಾರ ಅಜಿತ್ ಸಿಂಗ್ ಗಿಲ್ ತೊಂಬತ್ತೈದು ನಿಧನರಾದರು. ನ್ಯಾಯ ಒಂದು ವಾಹನ ಒಂದು ಫಾಸ್ಟ್ಯಾಗ್ ತಡೆರಹಿತ ಟೋಲ್ಗಾಗಿ ಉಪಕ್ರಮ. ಹರಿತ್ನೋ ಡಕಾರ್ ರ್ಯಾಲಿ ಹಂತವನ್ನು ಗೆದ್ದ ಮೊದಲ ಭಾರತೀಯ.
ಭಾರತೀಯ ಸೇನೆಯು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಪರೇಷನ್ ಸರ್ವಶಕ್ತಿಯನ್ನು ಪ್ರಾರಂಭಿಸಿತು. ಪೆಂಚ್ ಟೈಗರ್ ರಿಸರ್ವ್ ಭಾರತದ ಮೊದಲ ಡಾರ್ಕ್ ಸ್ಕೈ ಪಾರ್ಕ್ ಸ್ಥಾನಮಾನವನ್ನು ಪಡೆದುಕೊಂಡಿದೆ. ರಾಷ್ಟ್ರಪತಿ ಐದನೇ ಮೇಘಾಲಯ ಕ್ರೀಡಾಕೂಟ ಉದ್ಘಾಟಿಸಿದರು. ಪ್ರಚಲಿತ ಘಟನೆಗಳು ಹದಿನೇಳು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಗುಜರಾತ್, ಕೇರಳ, ಕರ್ನಾಟಕ ಅಗ್ರ ಡಿಪೇರ್ ಶ್ರೇಯಾಂಕ ಅತ್ಯುತ್ತಮ ಆರಂಭಿಕ ಪರಿಸರ ವ್ಯವಸ್ಥೆ ಸ್ವಿಸ್ ಜನರಲ್ ಅನಿಲ್ ಚೌಹಾಣ್ ಅವರು ಕ್ಯಾಪ್ಸ್ಟರ್ ಶೂನ್ಯ ಒಂಬತ್ತು ಅನ್ನು ಉದ್ಘಾಟಿಸಿದರು. ಯುದ್ಧದಲ್ಲಿ ಎ ಮೇಲೆ ಕೇಂದ್ರೀತ. ಹಲ್ದಿಯಾ ಪೆಟ್ರೋಕೆಮಿಕಲ್ಸ್ ಭಾರತದ ಮೊದಲ ಐಎಸ್ಒ ಎರಡು ಏಳು ಡಬಲ್ ಶೂನ್ಯ ಒಂದು ಎರಡು ಸಾವಿರ ಇಪ್ಪತ್ತೆರಡು ಪ್ರಮಾಣೀಕೃತ ಸಂಸ್ಥೆ. ವೈಸ್ ಅಡ್ಮಿರಲ್ ಗುರ್ಚರಣ್ ಸಿಂಗ್ ಸಿಪಿಎಸ್ ಆಗಿ ಅಧಿಕಾರ ವಹಿಸಿಕೊಂಡರು. ಪಿಣರಾಯಿ ವಿಜಯನ್ ಅವರು ಗ್ಲೋಬಲ್ ಸೈನ್ಸ್ ಫೆಸ್ಟಿವಲ್ ಕೇರಳ ತಿರುವನಂತಪುರದಲ್ಲಿ ನಡೆಯಿತು. ಭಾರತವು ಲಿಥಿಯಂ ಪರಿಶೋಧನೆಗಾಗಿ ಗಣಿಗಾರಿಕೆ ಯೋಜನೆಗೆ ಅರ್ಜೆಂಟೀನಾ ಜೊತೆ ಒಪ್ಪಂದಕ್ಕೆ ಮಾಡಿಕೊಂಡಿದೆ. ಅಫ್ಘಾನಿಸ್ತಾನ ವಿರುದ್ಧದ ಟಿ ಇಪ್ಪತ್ತು ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಗರಿಷ್ಠ ವೈಯಕ್ತಿಕ ಸ್ಕೋರ್ ದಾಖಲಿಸಿದ್ದಾರೆ. ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ವಿಲಿಯಂ ಲಾಯಿ ತೈವಾನ್ನ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಪ್ರಚಲಿತ ಘಟನೆಗಳು ಹದಿನೆಂಟು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ನರೇಂದ್ರ ಮೋದಿಯವರು ಆಂಧ್ರಪ್ರದೇಶದಲ್ಲಿ ರಾಷ್ಟ್ರೀಯ ಮಟ್ಟದ ಸಂಸ್ಥೆಯಾದ ಕಸ್ಟಮ್ಸ್, ಪರೋಕ್ಷ ತೆರಿಗೆಗಳು ಮತ್ತು ಮಾದಕ ವಸ್ತುಗಳ ರಾಷ್ಟ್ರೀಯ ಅಕಾಡೆಮಿ ನೈಸೆನ್ ಅನ್ನು ಉದ್ಘಾಟಿಸಿದರು. ಸ್ವಿಟ್ಜರ್ಲೆಂಡ್ ಇತ್ತೀಚೆಗೆ ಉಕ್ರೇನ್ ಅನ್ನು ಕೇಂದ್ರೀಕರಿಸಿ ಜಾಗತಿಕ ಶಾಂತಿ ಶೃಂಗಸಭೆಯನ್ನು ಆಯೋಜಿಸಿದೆ. ಫೈಫಾ ಫುಟ್ಬಾಲ್ ಅವಾರ್ಡ್ಸ್ ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಲಿಯೋನೆಲ್ ಮೆಸ್ಸಿ ಅತ್ಯುತ್ತಮ ಪುರುಷರ ಆಟಗಾರ ಪ್ರಶಸ್ತಿಯನ್ನು ಪಡೆದರು. ಅಯುತಯ ಭಾರತ ಮತ್ತು ಥೈಲ್ಯಾಂಡ್ ನಡುವಿನ ಮೊದಲ ನೌಕಾಪಡೆಯ ವ್ಯಾಯಾಮವಾಗಿದೆ. ಐದನೇ ಮೇಘಾಲಯ ಕ್ರೀಡಾಕೂಟವನ್ನು ಮೇಘಾಲಯದ ತುರಾದಲ್ಲಿ ದ್ರೌಪದಿ ಮುರ್ಮು ಉದ್ಘಾಟಿಸಿದರು. ಅಸ್ಸಾಂನಲ್ಲಿ ಕರ್ಬಿ ಯುವಜನೋತ್ಸವದ ಸುವರ್ಣ ಮಹೋತ್ಸವವನ್ನು ಆಚರಿಸಲಾಯಿತು. ಪೆಂಚ್ ಟೈಗರ್ ರಿಸರ್ವ್ ಭಾರತದ ಮೊದಲ ಡಾರ್ಕ್ ಸ್ಕೈ ಪಾರ್ಕ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಪ್ರಚಲಿತ ಘಟನೆಗಳು ಹತ್ತೊಂಬತ್ತು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಇತ್ತೀಚೆಗೆ ನವೀನ್ ಪಟ್ನಾಯಕ್ ಒಡಿಶಾದಲ್ಲಿ ಶ್ರೀಮಂದಿರ ಪರಿಕ್ರಮ ಪ್ರಕಲ್ಪವನ್ನು ಸಮರ್ಪ ಅನಾವರಣಗೊಳಿಸಿದರು. ಚಿತ್ರಾ ಬ್ಯಾನರ್ಜಿ ಅವರು ದಿವಾಕರುಣಿ ಜೀವನಚರಿತ್ರೆ An Assam Love the early life of Sudha Narayana Murthy ಬಿಡುಗಡೆ ಮಾಡಿದರು. ಸುಮಿತ್ ನಗಾಲ್ ಮೂವತ್ತೈದು ವರ್ಷಗಳಲ್ಲಿ ಗ್ರ್ಯಾಂಡ್ ಸ್ಲಾಮ್ನಲ್ಲಿ ಶ್ರೇಯಾಂಕದ ಆಟಗಾರನನ್ನು ಸೋಲಿಸಿದ ಮೊದಲ ಭಾರತೀಯ. ರಮೇಶ್ ಬಾಬು ಪ್ರಜ್ಞಾನಂದ ಪ್ರಸ್ತುತ ಭಾರತದ ನಂಬರ್ ಒನ್ ಚೆಸ್ ಆಟಗಾರ ವಿಶ್ವನಾಥನ್ ಆನಂದ್ ಅವರನ್ನು ಹಿಂದಿಕ್ಕಿದ್ದಾರೆ. ಭಾರತ ಮತ್ತು ಜಪಾನ್ನ ಕೋಸ್ಟ್ ಗಾರ್ಡ್ಗಳು ನಡೆಸಿದ ಜಂಟಿ ಸಮರಾಭ್ಯಾಸ ಸಹಯೋಗ್ ಕೈಜೆನ್ ಮೇಜರ್ ಎ ರಂಜಿತ್ ಕುಮಾರ್ ಲಕ್ನೋದಲ್ಲಿ ನಡೆದ ಸೆಂಟ್ರಲ್ ಕಮಾಂಡ್ ಇನ್ವೆಸ್ಟಿಚರ್ ಸಮಾರಂಭ ಎರಡು ಸಾವಿರ ಇಪ್ಪತ್ನಾಲ್ಕರ ಸಂದರ್ಭದಲ್ಲಿ ಬಾರ್ ಟು ಸೇನಾ ಮೆಡಲ್ ಉಲ್ಲೇಖಿಸಲಾದ ತಮ್ಮ ಎರಡನೇ ಸೇನಾ ಪದಕವನ್ನು ಶೌರ್ಯ ಪಡೆದರು. ಪ್ರಚಲಿತ ಘಟನೆಗಳು ಇಪ್ಪತ್ತು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಛತ್ತೀಸ್ಗಢ ಮಹತಾರಿ ವಂದನಾ ಯೋಜನೆ ಪ್ರಾರಂಭಿಸಿದೆ. ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಟಕ್ಸ್ ವಿಶ್ವದ ಎರಡನೇ ಅತ್ಯಮೂಲ್ಯ ಎತ್ ಸೇವೆಗಳ ಬ್ರ್ಯಾಂಡ್ನ ಸ್ಥಾನ ಪಡೆದುಕೊಂಡಿದೆ. ಪಕ್ಕೆಪಾಗ ಹಾರ್ನ್ಬಿಲ್ ಫೆಸ್ಟಿವಲ್ ಪಫ್ ನ ಒಂಬತ್ತನೇ ಆವೃತ್ತಿಯು ಅರುಣಾಚಲ ಪ್ರದೇಶದಲ್ಲಿ ಮುಕ್ತಾಯವಾಗಿದೆ. ಆಂಧ್ರಪ್ರದೇಶ ಸಿಎಂ ಜಗನ್ಮೋಹನ್ ರೆಡ್ಡಿ ವಿಜಯವಾಡನಲ್ಲಿ ಒಂದು ಹಂಡ್ರೆಡ್ ಇಪ್ಪತ್ತೈದು ಅಡಿಯ ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣಗೊಳಿಸಿದ್ದಾರೆ.
ಅಪರೂಪದ ಟಿಬೆಟಿಯನ್ ಬ್ರೌನ್ ಬಿಯರ್ ಇತ್ತೀಚೆಗೆ ಸಿಕ್ಕಿಂ ರಾಜ್ಯದಲ್ಲಿ ಪತ್ತೆಯಾಗಿದೆ. ತ್ರಿಪುರಾದ ಜನರು ಕೊಪ್ಪುರೊಕ್ ದಿನದ ನಲವತ್ತಾರನೇ ಆವೃತ್ತಿಯನ್ನು ವರ್ಣರಂಜಿತ ಮೆರವಣಿಗೆಯೊಂದಿಗೆ ಆಚರಿಸಿದರು. ಭಾರತೀಯ ಸೇನೆ ಮತ್ತು ಮೇಡೆ ರಕ್ಷಣಾ ತಂತ್ರಜ್ಞಾನದ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಪಡೆಗಳನ್ನು ಸೇರುತ್ತವೆ. ಪ್ರಚಲಿತ ಘಟನೆಗಳು ಇಪ್ಪತ್ತೊಂದು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಜಲ್ವಿಷನ್ ಎರಡು ಸಾವಿರ ನಲವತ್ತೇಳು ವೇ ಫಾರ್ವರ್ಡ್ ಅಖಿಲ ಭಾರತ ಕಾರ್ಯದರ್ಶಿಗಳ ಸಮ್ಮೇಳನ ಭೋಪಾಲ್ನಲ್ಲಿ ಪ್ರಾರಂಭವಾಗಿದೆ. ಹತ್ತೊಂಬತ್ತನೇ ಅಲಿಪ್ತ ಚಳವಳಿ ನಯಮ ಶೃಂಗಸಭೆಯನ್ನು ಕಂಪಾಲ ಆಯೋಜಿಸಿದ್ದರು. ಡಾ. ಅರವಿಂದ್ ಪನಗಾರಿಯಾ ಹದಿನಾರನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿದ್ದಾರೆ. ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಅನ್ನು ತಮಿಳುನಾಡಿನ ಚೆನ್ನೈನಲ್ಲಿ ಮುಕ್ತಗೊಳಿಸಲಾಯಿತು. ದಲ್ಜಿತ್ ಸಿಂಗ್ ಚೌಧರಿ ಅವರನ್ನು ಸಶಸ್ತ್ರ ಸೀಮಾ ಬಾಲ್ ಸಭ ನ ಮಹಾನಿರ್ದೇಶಕ ಡೆಗ್ ಆಗಿ ನೇಮಿಸಲಾಗಿದೆ. ಗಿಯಾನಿ ಇನ್ಫಾಂಟಿನೋ ಇತ್ತೀಚೆಗೆ ದುಬೈನಲ್ಲಿ ವರ್ಷದ ಅಂತಾರಾಷ್ಟ್ರೀಯ ಕ್ರೀಡಾ ವ್ಯಕ್ತಿತ್ವ ಪ್ರಶಸ್ತಿಯನ್ನು ಪಡೆದರು. ಇಮೊಬಿಲಿಟಿ ಸಿಮ್ಯುಲೇಷನ್ ಲ್ಯಾಬ್ ಅನ್ನು ಪ್ರಾರಂಭಿಸಲು ಐಐಟಿ ಮದ್ರಾಸ್ ಆಲ್ಟೇರ್ ಜೊತೆ ಒಪ್ಪಂದ ಮಾಡಿಕೊಂಡಿದೆ. ಭಾರತವು ಒಂಬತ್ತು ಶಾಸ್ತ್ರೀಯ ಭಾಷೆಗಳಲ್ಲಿ ಒಂದಾಗಿ ಪರ್ಷಿಯನ್ ಅನ್ನು ಸೇರಿಸಿದೆ. ಪ್ರಚಲಿತ ಘಟನೆಗಳು ಇಪ್ಪತ್ತೆರಡು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಜಮ್ಮು ಮತ್ತು ಕಾಶ್ಮೀರದ ಉಧಂಪುರದಲ್ಲಿ ಜಗನ್ನಾಥ ದೇವಸ್ಥಾನದ ಗೋಲೆಮೇಳ ಉತ್ಸವ ನಡೆಯಿತು. ತಿರುವನಂತಪುರಂನಲ್ಲಿರುವ ಪದ್ಮನಾಭಸ್ವಾಮಿ ದೇವಾಲಯವು ಅಯೋಧ್ಯೆಯ ರಾಮಮಂದಿರಕ್ಕೆ ಒನವಿಲ್ಲು ಏವನ್ನು ನೀಡಿತು. ಪ್ರಧಾನಿ ಮೋದಿ ಬೆಂಗಳೂರಿನಲ್ಲಿ ಬೋಯಿಂಗ್ ಇಂಡಿಯಾ ಎಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನ ಕೇಂದ್ರವನ್ನು ಉದ್ಘಾಟಿಸಿದರು. ಬೋಯಿಂಗ್ ಸುಕನ್ಯಾ ಯೋಜನೆ ಪರಿಚಯಿಸಿ ಏರೋಸ್ಪೇಸ್ ತಂತ್ರಜ್ಞಾನದಲ್ಲಿ ಮಹಿಳಾ ಸಬಲೀಕರಣಕ್ಕೆ ಮಹತ್ವವಾಗಿದೆ. ರೋಲ್ಸ್ ರಾಯ್ಸ್ ತನ್ನ ಚೊಚ್ಚಲ ಎಲೆಕ್ಟ್ರಿಕ್ ವಾಹನವಾದ ಸ್ಪೆಕ್ಟರ್ ಅನ್ನು ಪರಿಚಯಿಸುತ್ತದೆ. ಇದು ಭಾರತದಲ್ಲಿನ ಅತ್ಯಂತ ದುಬಾರಿ ಎಲೆಕ್ಟ್ರಿಕ್ ಕಾರನ್ನು ಏಳು ಪಾಯಿಂಟ್ ಐವತ್ತು ಕೋಟಿ ರು. ವಿಶ್ವ ಆರ್ಥಿಕ ವೇದಿಕೆಯ ಲಿಂಗ ಅಂತರ ವರದಿ ಎರಡು ಸಾವಿರ ಇಪ್ಪತ್ಮೂರು ಪ್ರಕಾರ ಭಾರತವು ತನ್ನ ಜಾಗತಿಕ ಲಿಂಗ ಅಂತರದ ಶ್ರೇಯಾಂಕವನ್ನು ಸುಧಾರಿಸಿದೆ. ಒಂದು ಹಂಡ್ರೆಡ್ ನಲವತ್ತಾರು ದೇಶಗಳಲ್ಲಿ ಒಂದು ಹಂಡ್ರೆಡ್ ಇಪ್ಪತ್ತೇಳಕ್ಕೆ ಎಂಟು ಸ್ಥಾನಗಳನ್ನು ಹೊಂದಿದೆ. ಪ್ರಚಲಿತ ಘಟನೆಗಳು ಇಪ್ಪತ್ಮೂರು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಭಾರತ ಅಂತಾರಾಷ್ಟ್ರೀಯ ವಿಜ್ಞಾನ ಉತ್ಸವದ ಒಂಬತ್ತನೇ ಆವೃತ್ತಿಯನ್ನು ಫರೀದಾಬಾದ್ನಲ್ಲಿರುವ ಭಾಷಾಂತರ ಆರೋಗ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆ the state regional centre for biotechnology ರೆಸ್ಪ ಜಂಟಿಯಾಗಿ ನಾಲ್ಕು ದಿನ ವಿಜ್ಞಾನದ ಆಚರಣೆಯನ್ನು ಆಯೋಜಿಸಿದೆ. ಸರ್ಕಾರದ ಹೊಸ ಮಾರ್ಗಸೂಚಿಗಳು ಕೋಚಿಂಗ್ ಸೆಂಟರ್ಗಳು ಹದಿನಾರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ವಿದ್ಯಾರ್ಥಿಗಳನ್ನು ಸೇರಿಸುವುದು ನಿಷೇಧಿಸಿದೆ ಮತ್ತು ಅನಗತ್ಯ ಒತ್ತಡವನ್ನು ತಡೆಗಟ್ಟಲು ತರಗತಿಗಳನ್ನು ದಿನಕ್ಕೆ ಗರಿಷ್ಠ ಐದು ಗಂಟೆಗಳವರೆಗೆ ನಿರ್ಬಂಧಿಸಿದೆ. ರಾಮ್ಲಲ್ಲಾ ವಿಗ್ರಹದ ಪ್ರಾಣ ಪ್ರತಿಷ್ಠಾ ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ನಲವತ್ತೆಂಟು ನಿಮಿಷಗಳ ಅಭಿಜೀತ್ ಮುಹೂರ್ತದ ಪವಿತ್ರ ಎಂಬತ್ನಾಲ್ಕು ಸೆಕೆಂಡುಗಳಲ್ಲಿ ಭಾಗವಹಿಸಲಿದ್ದಾರೆ. ಎರಡು ಸಾವಿರ ಕೋಟಿ ಮೌಲ್ಯದ ಅಮೃತ್ ಯೋಜನೆಗಳನ್ನು ಪ್ರಧಾನಿ ಮೋದಿ ಮಹಾರಾಷ್ಟ್ರದ ಸೊಲ್ಲಾಪುರದಲ್ಲಿ ಉದ್ಘಾಟಿಸಿದರು.
ಪ್ರಚಲಿತ ಘಟನೆಗಳು ಇಪ್ಪತ್ನಾಲ್ಕು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಗುವಾಹಟಿಯಲ್ಲಿ ಗೃಹ ಸಚಿವ ಅಮಿತ್ ಶಾ ಅಸ್ಸಾಂಸ್ ಬ್ರೇವ್ಹಾರ್ಟ್ ಲಚಿತ್ ಬರ್ಪುಕನ್ ಪುಸ್ತಕ ಬಿಡುಗಡೆಗೊಳಿಸಿದರು. ಚಂದ್ರನ ಮೇಲೆ ಬಾಹ್ಯಾಕಾಶ ನೌಕೆಯನ್ನು ಯಶಸ್ವಿಯಾಗಿ ಇಳಿಸಿದ ಐದನೇ ದೇಶವಾಗಿ ಜಪಾನ್ ಸೇರಿದೆ. ಕೇಂದ್ರ ಆಯುಷ್ ಸಚಿವ ಶ್ರೀ ಸರ್ಬಾನಂದ ಸೋನೋವಾಲ್ ಅವರು ಒಡಿಶಾದ ಭುವನೇಶ್ವರದಲ್ಲಿ ಅತ್ಯಾಧುನಿಕ ಆಯುಷ್ ದೀಕ್ಷಾ ಕೇಂದ್ರದ ಸ್ಥಾಪನೆಯನ್ನು ಪ್ರಾರಂಭಿಸಿದರು. ಎರಡು ಸಾವಿರ ಇಪ್ಪತ್ನಾಲ್ಕರ Grand Prix de France Henri Deglane ಕುಸ್ತಿ ಪಂದ್ಯದಲ್ಲಿ ಕುಸ್ತಿಪಟು ರವಿ ಕುಮಾರ್ ದಹಿಯಾ ಕಂಚಿನ ಪದಕವನ್ನು ಪಡೆದರು. ಕೇಂದ್ರ ಸರ್ಕಾರ ಇತ್ತೀಚೆಗೆ ಆರಂಭಿಸಿದ ಯೋಜನೆ ಸೂರ್ಯೋದಯ್ ಯೋಜನೆ. ಬಿಸಿಸಿಐ ಅವಾರ್ಡ್ಸ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಶುಭಮನ್ ಗಿಲ್ ವರ್ಷದ ಕ್ರಿಕೆಟಿಗ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ವುಡ್ ಪೀಡರ್ ಕಾರ್ಪಸ್ ಕ್ರಿಸ್ಟಿ ಪಂದ್ಯ ಶ್ರೀಜಾ ಅಕುಲಾ ತಮ್ಮ ಚೊಚ್ಚಲ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದರು. ಪ್ರಚಲಿತ ಘಟನೆಗಳು ಇಪ್ಪತ್ತೈದು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಭಾರತ ಈಜಿಪ್ಟ್ ಜಂಟಿ ವಿಶೇಷ ಪಡೆಗಳ ವ್ಯಾಯಾಮ ಸೈಕ್ಲೋನ್ ಈಜಿಪ್ಟ್ನ ಅನ್ಶಾಸ್ನಲ್ಲಿ ನಡೆಯುತ್ತಿದೆ. ಭಾರತ ಕಿರ್ಗಿಸ್ತಾನ್ ಜಂಟಿ ವಿಶೇಷ ಪಡೆಗಳ ಖಂಜಾರ್ ವ್ಯಾಯಾಮದ ಹನ್ನೊಂದನೇ ಆವೃತ್ತಿ ಹಿಮಾಚಲ ಪ್ರದೇಶದಲ್ಲಿ ನಡೆಯಿತು. ಕರ್ಪೂರಿ ಠಾಕೂರ್ ಅವರಿಗೆ ಭಾರತ ಸರ್ಕಾರವು ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿತು. ಭಾರತದಲ್ಲಿ ವಾರ್ಷಿಕವಾಗಿ ಜನವರಿ ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಆಚರಿಸಲಾಗುತ್ತದೆ. ಲಡಾಖ್ನಲ್ಲಿ ಮಾಮನಿ ಆಹಾರ ಉತ್ಸವವನ್ನು ಆಯೋಜಿಸಲಾಗಿದೆ. ಕೇಂದ್ರ ಸರ್ಕಾರ ಇತ್ತೀಚೆಗೆ ಆರಂಭಿಸಿದ ಯೋಜನೆ ಸೂರ್ಯೋದಯ್ ಯೋಜನೆ. ಶಿಕ್ಷಣದಲ್ಲಿ ಬಹುಭಾಷಾವಾದವನ್ನು ಉತ್ತೇಜಿಸಲು ಕೇಂದ್ರವು ಅನುವಾದಿನ್ ಹೆಸರಿನ ಎ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಿದೆ. ಇರಾನ್ ಸೋರಯ್ಯ ಉಪಗ್ರಹವನ್ನು ಉಡಾವಣೆ ಮಾಡಿದೆ. ಪ್ರಚಲಿತ ಘಟನೆಗಳು ಇಪ್ಪತ್ತಾರು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಎರಡು ಸಾವಿರ ಇಪ್ಪತ್ನಾಲ್ಕರ ಅಂತಾರಾಷ್ಟ್ರೀಯ ಶಿಕ್ಷಣ ದಿನದ ಥೀಮ್ ಶಾಶ್ವತ ಶಾಂತಿಗಾಗಿ ಕಲಿಕೆ. ಭಾರತಕ್ಕೆ ಭೇಟಿ ನೀಡುತ್ತಿರುವ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಎಪ್ಪತ್ತೆಂಟನೇ ಅಧಿವೇಶನದಲ್ಲಿ ಡೆನ್ನಿಸ್ ಫ್ರಾನ್ಸಿಸ್. ಎರಡು ಸಾವಿರ ಇಪ್ಪತ್ನಾಲ್ಕರ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಮೊದಲ ಬಾರಿಗೆ ಮಹಿಳಾ ತ್ರಿಸೇವಾ ತಂಡವೊಂದು ಭಾಗವಹಿಸಿದೆ. ತೈ ತ್ಸು ಯಿಂಗ್ ಅವರು ಇಂಡಿಯಾ ಓಪನ್ ಬ್ಯಾಡ್ಮಿಂಟನ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದರು. ಎರಡು ಸಾವಿರ ಇಪ್ಪತ್ಮೂರರಲ್ಲಿ ಶುಭಮನ್ ಗಿಲ್ ಮತ್ತು ದೀಪ್ತಿ ಶರ್ಮಾ ಅವರಿಗೆ ಪಾಲಿ ಉಮ್ರಿಗರ್ ಪ್ರಶಸ್ತಿಯನ್ನು ನೀಡಲಾಯಿತು. ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಭಾರತವು ಫ್ರಾನ್ಸ್ ಯುಜಿಯೊಂದಿಗೆ ಡೆಸರ್ಟ್ ನೈಟ್ ವ್ಯಾಯಾಮವನ್ನು ಆಯೋಜಿಸಿತು. ಜಾಗತಿಕ ನಿರುದ್ಯೋಗವು ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಐದು ಪಾಯಿಂಟ್ ಎರಡು ಪರ್ಸೆಂಟ್ ತಲುಪುತ್ತದೆ. ಭೂತಾನ ಚುನಾವಣೆಯಲ್ಲಿ ಪೀಪಲ್ಸ್ ಡೆಮಾಕ್ರೆಟಿಕ್ ಪಕ್ಷ ಗೆಲುವು. ಕಲ್ಲಿದ್ದಲು ಅನಿಲೀಕರಣಕ್ಕಾಗಿ ಎಂಟು ರೂಪೀಸ್ ಐನೂರ ಕೋಟಿ ವಿಜಯಕ್ಕೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆ. ಪ್ರಚಲಿತ ಘಟನೆಗಳು ಇಪ್ಪತ್ತೇಳು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಮಾನ್ಸಿಂಗ್ ಅವರು ಹಾಂಗ್ಕಾಂಗ್ನಲ್ಲಿ ನಡೆದ ಏಷ್ಯನ್ ಮ್ಯಾರಥಾನ್ ಚಾಂಪಿಯನ್ಶಿಪ್ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಚಿನ್ನ ಗೆದ್ದರು. Roshibina Devi International Wushu Federation U F ವರ್ಷದ ಮಹಿಳಾ ವುಶು ಆಟಗಾರ್ತಿಯಾಗಿ ಗೌರವ. ಪ್ರಸನ್ನ ಬಿವರಾಳೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿ ನೇಮಕಗೊಂಡಿದ್ದಾರೆ. Madison March Miss America beauty pageant ಎರಡು ಸಾವಿರ ಇಪ್ಪತ್ನಾಲ್ಕು ಗೆದ್ದಿದ್ದಾರೆ. ಎರಡು ಸಾವಿರ ಇಪ್ಪತ್ನಾಲ್ಕು ರಾಷ್ಟ್ರೀಯ ಮತದಾರ ದಿನ ಥೀಮ್ ಮತದಾನದಂತೆಯೇ ಇಲ್ಲ, ನಾನು ಖಚಿತವಾಗಿ ಮತ ಹಾಕುತ್ತೇನೆ.
ಜಮ್ಮು ಮತ್ತು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಅವರು ಬಾರಾಮುಲ್ಲಾದಲ್ಲಿ ಜನರಲ್ ಬಿಪಿನ್ ರಾವತ್ ಕ್ರೀಡಾಂಗಣವನ್ನು ಉದ್ಘಾಟಿಸಿದರು. ವಿಶ್ವದ ಮೊದಲ ಮೆಲನಿಸ್ಟಿಕ್ ಟೈಗರ್ ಸಫಾರಿ ಒಡಿಶಾದಲ್ಲಿ. ಪ್ರಚಲಿತ ಘಟನೆಗಳು ಇಪ್ಪತ್ತೆಂಟು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಒಡಿಶಾ ಮುಖ್ಯಮಂತ್ರಿ ನಾಲ್ಕನೇ ರಾಷ್ಟ್ರೀಯ ಚಿಲಿಕಾ ಪಕ್ಷಿಗಳ ಉತ್ಸವವನ್ನು ಉದ್ಘಾಟಿಸಿದರು. ಉಪಾಧ್ಯಕ್ಷರು ಹಮಾರಾ ಸಂವಿಧಾನ್ ಹಮಾರಾ ಸಮ್ಮಾನ್ ಅಭಿಯಾನವನ್ನು ಉದ್ಘಾಟಿಸಿದರು. ಎರಡು ಸಾವಿರ ಇಪ್ಪತ್ತೇಳು ರ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೆ ಇಂಗ್ಲೆಂಡ್ ಆತಿಥ್ಯ ವಹಿಸಲಿದೆ. ಸೂರ್ಯಕುಮಾರ್ ಯಾದವ್ ಎರಡು ಸಾವಿರ ಇಪ್ಪತ್ಮೂರರ ಎಕ್ಟ್ ಇಪ್ಪತ್ತು ಐ ವರ್ಷದ ಆಟಗಾರ ಎಂದು ಹೆಸರಿಸಿದ್ದಾರೆ. ಶ್ರೀಜಾ ಅಕುಲಾ ಅವರು ಚೊಚ್ಚಲ ಅಂತಾರಾಷ್ಟ್ರೀಯ ಟೇಬಲ್ ಟೆನ್ನಿಸ್ ಪ್ರಶಸ್ತಿ ಗೆದ್ದಿದ್ದಾರೆ. ಹೈದರಾಬಾದ್ ರೇಸ್ನಲ್ಲಿ ಸರ್ವಾಧಿಕಾರಿ ಡಾರ್ಲಿ ಅರೇಬಿಯನ್ ಮಿಲಿಯನ್ ಗೆದ್ದಿದ್ದಾನೆ. ಮೂರು ಪದ್ಮ ಪ್ರಶಸ್ತಿಗಳು ನಾಗರಿಕ ಗೌರವಗಳಾಗಿವೆ. ಪದ್ಮ ವಿಭೂಷಣ, ಪದ್ಮಭೂಷಣ ಮತ್ತು ಪದ್ಮಶ್ರೀ ವೈವಿಧ್ಯಮಯ ಕ್ಷೇತ್ರಗಳಲ್ಲಿ ಅಸಾಧಾರಣ ಕೊಡುಗೆಗಳನ್ನು ಗುರುತಿಸಿ ಒಟ್ಟು ಒಂದು ಹಂಡ್ರೆಡ್ ಮೂವತ್ತೆರಡು ಪದ್ಮ ಪ್ರಶಸ್ತಿ ನೀಡಲಾಯಿತು. ಪ್ರಚಲಿತ ಘಟನೆಗಳು ಇಪ್ಪತ್ತೊಂಬತ್ತು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಭಾರತ ಮತ್ತು ಸೌದಿ ಅರೇಬಿಯಾ ರಾಜಸ್ಥಾನದಲ್ಲಿ ಜನವರಿ ಇಪ್ಪತ್ತೊಂಬತ್ತರಿಂದ ಫೆಬ್ರವರಿ ಹತ್ತರವರೆಗೆ ಸ್ಯಾರಾ ಥೆನ್ಸೀಕೆ ಎಂಬ ಹೆಸರಿನ ಜಂಟಿ ಮಿಲಿಟರಿ ವ್ಯಾಯಾಮವನ್ನು ಪ್ರಾರಂಭಿಸಲಿದ್ದು, ಹೆಡ್ಫಕೆ ಬ್ಯಾಂಕ್ ಘೋಷಿಸಿದಂತೆ ಹೆಡ್ಫಕೆ ಬ್ಯಾಂಕ್ನಲ್ಲಿ ಒಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಪಾಲನ್ನು ಪಡೆಯಲು ಲೆಕ್ಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಆರ್ಬಿಐ ಅನುಮೋದನೆ ನೀಡಿದೆ. ಟಾಟಾ ಗ್ರೂಪ್ ಏರ್ಬಸ್ ಭಾರತದಲ್ಲಿ ಜಂಟಿಯಾಗಿ ಒಂದು ಹಂಡ್ರೆಡ್ ಇಪ್ಪತ್ತೈದು ನಾಗರಿಕ ಹೆಲಿಕಾಪ್ಟರ್ಗಳು ಉತ್ಪಾದಿಸುವ ಒಪ್ಪಂದಕ್ಕೆ ಸಹಿ ಹಾಕಿವೆ. ತಿರುವನಂತಪುರಂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕು ರ ಗುಣಮಟ್ಟದ ಪರಿಕಲ್ಪನೆಗಳ ರಾಷ್ಟ್ರೀಯ ಸಮಾವೇಶದ ಸಂದರ್ಭದಲ್ಲಿ ಕ್ವಾಲಿಟಿ ಸರ್ಕಲ್ ಫೋರಂ ಆಫ್ ಇಂಡಿಯಾದಿಂದ ಎಕ್ಸಲೆನ್ಸ್ ಪ್ರಶಸ್ತಿ ನೀಡಿತು. National Bureau of Fish Genetic Resources ನಬಫ್ಕರ್ ಯ ಸಂಶೋಧಕರು ತಮಿಳುನಾಡು, ಕೇರಳದ ಕರಾವಳಿಯಲ್ಲಿ ಎರಡು ಹೊಸ ಜಾತಿ ಕಾಂಗ್ರಿಡ್ ಇಲ್ಸ್ ಪತ್ತೆಹಚ್ಚಿದ್ದಾರೆ. ಪ್ರಚಲಿತ ಘಟನೆಗಳು ಮೂವತ್ತು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಐರಿಡಾ ವಿಜಿಲೆನ್ಸ್ ಜರ್ನಲ್ ಪಹಲ್ ಬಿಡುಗಡೆ ಮಾಡಿದೆ. ತೆಲಂಗಾಣ ಸರ್ಕಾರವು ಪ್ರಾರಂಭಿಸಲಿರುವ ಉಚಿತ ವಿದ್ಯುತ್ ಯೋಜನೆಗೆ ಗೃಹ ಜ್ಯೋತಿ ಎಂದು ಹೆಸರಿಸಲಾಗಿದೆ. ರೋಹನ್ ಬೋಪಣ್ಣ ಆಸ್ಟ್ರೇಲಿಯನ್ ಓಪನ್ ಪುರುಷರ ಡಬಲ್ಸ್ ಪ್ರಶಸ್ತಿ ಎರಡು ಸಾವಿರ ಇಪ್ಪತ್ನಾಲ್ಕು ಗೆದ್ದಿದ್ದಾರೆ. ವಿಶ್ವ ಕುಷ್ಠರೋಗ ದಿನವನ್ನು ವರ್ಲ್ಡ್ ಜನವರಿ ಕೊನೆಯ ಭಾನುವಾರದಂದು ಆಚರಿಸಲಾಗುತ್ತದೆ. ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಪರೇಡ್ನ ಥೀಮ್ ಅ ವಿಕಸಿತ್ ಭಾರತ್ ಮತ್ತು ಭಾರತ್ ಲೋಕತಂತ್ರ ಕಿ ಮಾತೃಕ. ಅಯೋಧ್ಯೆಯಲ್ಲಿ ನೀರಿನ ಮೆಟ್ರೋ ಸೇವೆಗೆ ಸರ್ಕಾರ ಸಜ್ಜಾಗಿದೆ. ಜಮ್ಮುವಿನ ಡೋಗ್ರಿ ಜಾನಪದ ನೃತ್ಯಗಾರ್ತಿ ರುಮಾಲೋ ರಾಮ್ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸತ್ನಂ ಸಿಂಗ್ ಸಂಧು ಅವರನ್ನು ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಿದ್ದಾರೆ. ಪ್ರಚಲಿತ ಘಟನೆಗಳು ಮೂವತ್ತೊಂದು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ಸೌರ ನೀತಿ ಎರಡು ಸಾವಿರ ಇಪ್ಪತ್ನಾಲ್ಕು ಪ್ರಕಾರ ಎರಡು ಸಾವಿರ ಇಪ್ಪತ್ತೇಳು ರ ವೇಳೆಗೆ ದೆಹಲಿಯಲ್ಲಿ ನಾಲ್ಕು ಸಾವಿರ ಐನೂರ ಮೆಗಾವ್ಯಾಟ್ ಸೌರ ವಿದ್ಯುತ್ ಸಾಮರ್ಥ್ಯದ ಗುರಿ. ಮಹಾರಾಷ್ಟ್ರ ಸರ್ಕಾರವು ಹಸಿರು ಹೈಡ್ರೋಜನ್ ನವೀಕರಿಸು ಇಂಧನ ಅಭಿವೃದ್ಧಿಗಾಗಿ ನಪ್ಕೆಯೊಂದಿಗೆ ಒಪ್ಪಂದಕ್ಕೆ ಸಹಿ. ಭಾರತ ಸೌದಿ ಅರೇಬಿಯಾ ಮೊದಲ ಜಂಟಿ ಮಿಲಿಟರಿ ವ್ಯಾಯಾಮ ಸದಾ ತನ್ಸೀಕ್. ಭಾರತದ ಮೊದಲ ಗರ್ಭನಿರೋಧಕ ಮಾತ್ರೆ ಸಹೇಲಿ ಡೆವಲಪರ್ ಡಾ.
ನಿತ್ಯಾ ಆನಂದ್ ಅವರು ತೊಂಬತ್ತೊಂಬತ್ತನೇ ವಯಸ್ಸಿನಲ್ಲಿ ಲಕ್ನೋದಲ್ಲಿ ನಿಧನರಾದರು. ಶ್ರೀಹರಿಕೋಟಾ ಬಂದರಿಗೆ ಉಡಾವಣೆ ಮಾಡಲು ಎನ್ಸ್ಯಾಟ್ ವ್ಯವಕಲನ ಮೂರು ಡಸ್ ಉಪಗ್ರಹವನ್ನು ಕಳುಹಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಇಪ್ಪತ್ತೆಂಟು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ನ ವಜ್ರ ಮಹೋತ್ಸವ ಆಚರಣೆಯನ್ನು ಉದ್ಘಾಟಿಸಿದರು.